ಧನಂಜಯ ಇವನು, ಗೋವು ನವೀನ್. ಧನಂಜಯನ್ ಸಿಟ್ಟು ಜಾಸ್ತಿ ಆಗಿದೆ.
ಎಲ್ರಿಗೂ ನಮಸ್ಕಾರ. ನಿನ್ನೆ ತಾನೇ ದುಬಾರೆ ಸಾಕಣೆ ಶಿಬಿರ ಮತ್ತು ಮತ್ತಿಗೋಡು ಸಾಕಣೆ ಶಿಬಿರದಿಂದ 6 ಸಾಕಾನೆಗಳು Ramanagara ಕ್ಕೆ ಹೋಗಿದ್ದು, ಅಲ್ಲಿ ಒಂದು ಒಂಟಿ ಸಲಗವನ್ನು ಕಾರ್ಯಾಚರಣೆ ಮಾಡಬೇಕು, ಕ್ಯಾಪ್ಚರ್ ಮಾಡಬೇಕು ಅಂತ.
ಮುಂದೆ ಕಟ್ಕೊಳ್ದ ಮುಂದೆ ಪ್ರಶಾಂತ ಕಟ್ಕೊಳ್ಳಿ. ಏನಿಲ್ಲ, ಎರಡಾನೆ ಇದ್ರೆ ಆ ಕಡೆ ಈ ಕಡೆ ಎಳ್ಸ್ಕೊಬೋದು, ಒಂದಾನೆ ನೀನ್ ಪಕ್ಕ ಬಂದು ನಿಂತ್ಕೋ. ಒಂದೇ ಕಟ್ಬಿಟ್ರೆ ಒಂದೇ ಹೋಯ್ತಾ ಇರ್ತದೆ.
ಕಾರ್ಯಾಚರಣೆ ಪ್ರಾರಂಭ ಮಾಡಿದ ಕೆಲವೇ ಗಂಟೆಗಳಲ್ಲಿ ಈ ಒಂಟಿ ಸಲಗವನ್ನು ಸೆರೆ ಹಿಡಿದಿದ್ದಾರೆ. ಈ ಪುಂಡಾನೆಯನ್ನು ಸೆರೆ ಹಿಡಿದಿದ್ದು ಧನಂಜಯ ಮತ್ತು ಮಹೇಂದ್ರ ಸಾಕಾನೆಗಳ ಟೀಮು. ಚನ್ನಪಟ್ಟಣದ ತಿಮ್ಮಯ್ಯನ ದೊಡ್ಡಿ ಗ್ರಾಮದ ಬಳಿ ಚಿಕ್ಕಮಣ್ಣುಗುಡ್ಡೆ ವ್ಯಾಪ್ತಿಯಲ್ಲಿ ಈ ಒಂಟಿ ಸಲಗವನ್ನು ಸೆರೆ ಹಿಡಿದಿದ್ದಾರೆ. 6 ಸಾಕಾನೆಗಳ ಸಹಾಯದಿಂದ ಈ ಪುಂಡಾನೆಯನ್ನು ಇವತ್ತು ಸೆರೆ ಹಿಡಿದಿದ್ದಾರೆ. ಇವತ್ತು ಬೆಳಿಗ್ಗೆ ಕಾರ್ಯಾಚರಣೆಯನ್ನು ಶುರು ಮಾಡಿದ್ರು ಅರಣ್ಯ ಇಲಾಖೆ ಸಿಬ್ಬಂದಿಗಳು. ಅರವಳಿಕೆ ಚುಚ್ಚುಮದ್ದನ್ನು ನೀಡಿ ಈ ಒಂಟಿ ಸಲಗವನ್ನು ಸೆರೆ ಹಿಡಿದಿದ್ದಾರೆ. ದುಬಾರೆ ಸಾಕಣೆ ಶಿಬಿರದ ಪ್ರಶಾಂತಂಗೆ ಹಗ್ಗವನ್ನು ಕಟ್ಟಿ ಈ ಕಾಡಾನೆಯನ್ನು ಎಳೆಯಲಾಗ್ತಾ ಇದೆ.
ಸಖತ್ತಾಗಿ ಭಯಂಕರ ಟ್ರ್ಯಾಕು.
ಈ ಒಂದು ಕಾಡಾನೆಯನ್ನು ಸೆರೆ ಹಿಡಿಯಲು ಭೀಮಾ, ಧನಂಜಯ, ಮಹೇಂದ್ರ, ಹರ್ಷ, ಸುಗ್ರೀವ, ಪ್ರಶಾಂತ ಇಷ್ಟು 6 ಆನೆಗಳು ಕೂಡ ಕಾರ್ಯಾಚರಣೆಗೆ ಹೋಗಿದ್ದು.
ಧನಂಜಯ ಇವನು, ಗೋವು ನವೀನ್. ಧನಂಜಯನ್ ಸಿಟ್ಟು ಜಾಸ್ತಿ ಆಗಿದೆ.
ಹಾ, ಅಯ್ಯಯ್ಯಪ್ಪ, ಬನ್ನಿ ಬನ್ನಿ.
ಈ ಒಂದು ದೈತ್ಯಾಕಾರದ ಕಾಡಾನೆಯನ್ನು 6 ಸಾಕಣೆಗಳು ಕೂಡ ಕಾರ್ಯಾಚರಣೆ ಮಾಡಿ ಸೆರೆ ಹಿಡಿದಿವೆ. ಇದಕ್ಕೆ ಡಾರ್ಟ್ ಮಾಡಿದ್ದು ರಮೇಶ್ ಡಾಕ್ಟ್ರು. ಡಾರ್ಟ್ ಮಾಡಿ ಸೆರೆ ಹಿಡಿದು ಆದಮೇಲೆ ಈ ಸರ್ವೇ ಸಾಮಾನ್ಯವಾಗಿ ಆನೆನ ಎಲ್ಲಿ ಪಳಗಿಸ್ತಾರಪ್ಪ, ಯಾವ ಕ್ಯಾಂಪ್ಗೆ ಇದನ್ನು ತಗೊಂಡು ಹೋಗ್ಲಾಗುತ್ತೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಇರುತ್ತೆ. ಈ ಒಂದು ದೈತ್ಯಾಕಾರದ ಆನೆಯನ್ನು ಮತ್ತಿಗೋಡು ಸಾಕಣೆ ಶಿಬಿರದ ಕ್ರಾಲ್ಗೆ ಹಾಕಲಾಗುತ್ತೆ ಎನ್ನುವ ಮಾಹಿತಿ ಇದೆ. ಎಲ್ರಿಗೂ ಕೂಡ ಧನ್ಯವಾದಗಳು.
ಸರಿಯಾಗದ ಇದು. ಅಯ್ಯಯ್ಯಪ್ಪ.